ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು horoscope ಸಂಪೂರ್ಣ ಜಾತಕ ವಿಮರ್ಶೆಗೆ ತಗೊಂಡ್ಬಂದಿದ್ದೀನಿ. ನೋಡೋಣ ಈ ವ್ಯಕ್ತಿ ಜಾತಕದಲ್ಲಿ ಯಾವ ರೀತಿ ಒಂದು ಯೋಗಗಳಿದೆ ಅಂತ. ಸೊ ಈ ವ್ಯಕ್ತಿ ಜಾ ಹುಟ್ಟಿರ್ತಕ್ಕಂಥದ್ದು ಆ ಜ್ಯೇಷ್ಠ ನಕ್ಷತ್ರ ಒಂದನೇ ಪಾದ ವೃಶ್ಚಿಕ ರಾಶಿಯಲ್ಲಿ. ಸೊ ಜ್ಯೇಷ್ಠ ನಕ್ಷತ್ರಕ್ಕೆ ಅಧಿಪತಿ ಬಂದು ಬುಧಗ್ರಹ. ಸೊ ಜಾತಕದಲ್ಲಿ ಬುಧಗ್ರಹ ನೋಡಿ ನಾಲ್ಕನೇ ಮನೇಲಿ ಇರ್ತಕ್ಕಂಥದ್ದು, ತನ್ನ ಸ್ವಂತ ಮನೆ ಕನ್ಯಾ ರಾಶಿಯಲ್ಲೇ ಇರ್ತಕ್ಕಂಥದ್ದು. ನೋಡಿ, ಈ ಜಾತಕದ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ವೃಷಭ ಲಗ್ನದಲ್ಲಿ ಇಪ್ಪತ್ತೆರಡು ಡಿಗ್ರಿಯಲ್ಲಿ ವೃಷಭ ಲಗ್ನ ಆಗಿರ್ತಕ್ಕಂಥದ್ದು. ಸೊ ಗುರು ಇಲ್ಲಿ ಏಳು ಡಿಗ್ರಿಯಲ್ಲಿ ಇರ್ತಕ್ಕಂಥದ್ದು, ಏಳು ಪಾಯಿಂಟ್ ಮೂವತ್ತು ಡಿಗ್ರಿಯಲ್ಲಿ ಇರ್ತಕ್ಕಂಥದ್ದು. ಕೃತಿಕಾ ನಕ್ಷತ್ರದಲ್ಲಿ ಗುರುಗ್ರಹ ಒಂದೇ ಒಂದು ಪಾಯಿಂಟ್ ಮೂವತ್ತು ಡಿಗ್ರಿಯಲ್ಲಿ ಲಗ್ನಕ್ಕೆ ಬರೋದ್ರಿಂದ ಆ ಒಂದನೇ ಭಾವಕ್ಕೆ ಬರ್ತಾನೆ ಗುರು. ವೃಷಭ ಲಗ್ನದಲ್ಲಿ ಗುರು ಲಗ್ನಕ್ಕೆ ಬರ್ತಾ ಇದ್ದಾನೆ. ಸೊ ಗುರು ಲಗ್ನಕ್ಕೆ ಬರೋದ್ರಿಂದ ಇಲ್ಲಿ ಗುರು ಅಷ್ಟಮಾಧಿಪತಿಯಾಗಿ ಮತ್ತೆ ಹನ್ನೊಂದನೇ ಮನೆಗೆ ಅಧಿಪತಿಯಾಗಿ ಕೇಂದ್ರ ಮತ್ತು ತ್ರಿಕೋಣ ಸ್ಥಾನ ಆಗಿರ್ತಕ್ಕಂಥ ಒಂದನೇ ಭಾವಕ್ಕೆ ಬಂದಿರೋದ್ರಿಂದ ಒಂದಷ್ಟು ಗುರುವಿನಿಂದ ಬರಬೇಕಾಗಿರ್ತಕ್ಕಂಥ ಆಯುಷ್ಯ ಆರೋಗ್ಯ ವೃದ್ಧಿ ಆಗ್ತದೆ. ಇದು ಉತ್ತಮ ದೈಹಿಕ ಶಕ್ತಿ ಸೌಂದರ್ಯ ಎಲ್ಲ ಗುರುವಿನಿಂದ ಈ ಜಾತಕದ ವ್ಯಕ್ತಿ ಪಡ್ಕೋಬಹುದು. ಲಗ್ನಾಧಿಪತಿಯಾಗಿರ್ತಕ್ಕಂಥ ಶುಕ್ರ ಜಾತಕದಲ್ಲಿ ಆರನೇ ಭಾವದಲ್ಲಿ ಇರ್ತಕ್ಕಂಥದ್ದು. ಆರನೇ ಭಾವ ತುಲಾರಾಶಿಯಲ್ಲಿ ತನ್ನ ಸ್ವಂತ ಮನೆ ಮೂಲ ತ್ರಿಕೋಣ ಸ್ಥಾನದಲ್ಲಿ ಶುಕ್ರ ಆರನೇ ಭಾವದಲ್ಲಿ ಇರ್ತಕ್ಕಂಥದ್ದು. ಜೊತೆಲೆ ಮಿತ್ರಗ್ರಹ ರಾಹು ಇರ್ತಕ್ಕಂಥದ್ದು. ಲಗ್ನಾಧಿಪತಿಗೆ ಮೂಲ ತ್ರಿಕೋಣ ಜಾಗ ಅತ್ಯಂತ ಹೆಚ್ಚು ಬಲ ಕೊಡುತ್ತೆ. ಜೀವನದಲ್ಲಿ ಶ್ರೀಮಂತಿಕೆ, ಆಸ್ತಿ ಪಾಸ್ತಿ, ಪಿತ್ರಾರ್ಜಿತ ಆಸ್ತಿಗೆಲ್ಲ ವಿಪರೀತ ಧನಯೋಗಕ್ಕೆ ತುಂಬಾ ಅನುಕೂಲ ಮಾಡಿಕೊಡುತ್ತೆ. ಯಾಕಂದ್ರೆ ಆರನೇ ಮನೆ ಅಧಿಪತಿ ಆರಲ್ಲೇ ಇದ್ರೆ ಅದರಲ್ಲೂ ಲಗ್ನಾಧಿಪತಿಯಾಗಿ ಮೂಲ ತ್ರಿಕೋಣ ಸ್ಥಾನ ತನ್ನ ಸ್ವಂತ ಮನೆಯಲ್ಲಿರೋದ್ರಿಂದ ಅತ್ಯಂತ ಹೆಚ್ಚು ಒಂದು ಭೂಮಿ ಯೋಗ, ಧನಯೋಗ, ಶ್ರೀಮಂತಿಕೆ ಶುಕ್ರನಿಂದ ಬರಬೇಕಾಗಿರ್ತಕ್ಕಂಥ ಎಲ್ಲ ಸುಖ ಸೌಲಭ್ಯಗಳು ಖಂಡಿತ ಜಾತಕ ವ್ಯಕ್ತಿ ದೊರಕತಕ್ಕಂಥದ್ದು. ಅದರಲ್ಲೂ ಶುಕ್ರ ಭುಕ್ತಿ, ಶುಕ್ರ ದಶೆಗಳಲ್ಲಿ ಯಥೇಚ್ಛವಾಗಿ ಅದನ್ನು ಅನುಭವಿಸೋಕೆ ಪುಣ್ಯಫಲ ಇದ್ದೇ ಇರುತ್ತೆ. ಬಹಳ ವಿಶೇಷವಾಗಿ ಇಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಎರಡನೇ ಮನೆ ಧನಸ್ಥಾನಾಧಿಪತಿ ಬುಧ ಮತ್ತೆ ಪಂಚಮ ಭಾವಕ್ಕೆ ಅಧಿಪತಿಯಾಗಿರ್ತಕ್ಕಂಥ ಬುಧ, ಕನ್ಯಾ ರಾಶಿಗೆ ಅಧಿಪತಿಯಾಗಿರ್ತಕ್ಕಂಥ ಬುಧ ಜಾತಕದಲ್ಲಿ ಡಿಗ್ರಿ ವೈಸ್ ತಗೊಂಡಾಗ ನಾಲ್ಕನೇ ಭಾವಕ್ಕೆ ಬರ್ತಾನೆ. ಬುಧ ಇಲ್ಲಿ ನಾಲ್ಕನೇ ಭಾವ ಕನ್ಯಾ ರಾಶಿಯಲ್ಲಿ ಇರ್ತಾನೆ. ಒಂದು ಡಿಗ್ರಿಯಲ್ಲಿ ಕನ್ಯಾ ರಾಶಿಯಲ್ಲಿ ಕೇವಲ ಒಂದು ಡಿಗ್ರಿಯಲ್ಲಿ ಇರ್ತಕ್ಕಂಥದ್ದು ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಒಂದು ಡಿಗ್ರಿಯಲ್ಲಿ ಇರೋದ್ರಿಂದ ಬುಧ ಜಾತಕದಲ್ಲಿ ನಾಲ್ಕನೇ ಭಾವಕ್ಕೆ ಬರ್ತಾ ಇದ್ದಾನೆ. ಸೊ ಬುಧನಿಗೆ ನಾಲ್ಕನೇ ಭಾವ ಅತ್ಯಂತ ಹೆಚ್ಚು ಒಳ್ಳೆಯದು. ಆ ವಿಶೇಷವಾಗಿ ಎಜುಕೇಷನ್ಗೆ, ಸ್ವಂತ ಮನೆ, ಭೂಮಿ ಯೋಗ, ವಾಹನ ಯೋಗ ಬರ್ತಕ್ಕಂಥದ್ದೆಲ್ಲ ಬುಧನಿಂದ ಉಂಟಾಗ್ತದೆ. ಮತ್ತೆ ಜಾತಕದಲ್ಲಿ ನಾಲ್ಕನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ರವಿ ಪಂಚಮ ಭಾವಕ್ಕೆ ಬಂದಿದ್ದಾನೆ. ಪಂಚಮ ಭಾವ ಹಸ್ತ ನಕ್ಷತ್ರದಲ್ಲಿರ್ತಕ್ಕಂಥದ್ದು. ಸೊ ಇಲ್ಲಿ ವಿಶೇಷ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಬುಧ ನಾಲ್ಕನೇ ಭಾವದಲ್ಲಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥದ್ದು, ರವಿ ನಾಲ್ಕನೇ ಮನೆ ಅಧಿಪತಿಯಾಗಿ ಪಂಚಮ ಐದನೇ ಭಾವದಲ್ಲಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥದ್ದು. ವಿಶೇಷವಾದ ಬುದ್ಧಿಶಕ್ತಿ, ಜ್ಞಾನ, ರಾಜಕೀಯ ವ್ಯಕ್ತಿಗಳ ಒಂದು ಸಹಾಯ, ವಿಶೇಷವಾದ ಗಣ್ಯ ವ್ಯಕ್ತಿಗಳ ಗಣ್ಯ ವ್ಯಕ್ತಿಗಳಿಂದ ಸಿಗಬೇಕಾಗಿರ್ತಕ್ಕಂಥ ಇನ್ಫ್ಲೂಯೆನ್ಸು ಎಲ್ಲನೂ ಈ ಜಾತಕದ ವ್ಯಕ್ತಿಗೆ ಸಿಗ್ತಕ್ಕಂಥದ್ದು. ನಂತರ ಪಂಚಮಾಧಿಪತಿ ಬುಧ ನಾಲ್ಕರಲ್ಲಿ ಕನ್ಯಾ ರಾಶಿಯಲ್ಲಿರೋದ್ರಿಂದ, ಪಂಚಮದಲ್ಲಿ ನಾಲ್ಕನೇ ಅಧಿಪತಿ ರವಿ ಇರೋದ್ರಿಂದ, ಮತ್ತೆ ಇಲ್ಲಿ ಕುಜನು ಸಹ ಇಲ್ಲಿ ಸಪ್ತಮಾಧಿಪತಿಯಾಗಿ ಹನ್ನೆರಡನೇ ಮನೆ ಅಧಿಪತಿಯಾಗಿ ಪಂಚಮಕ್ಕೆ ಬಂದಿರತಕ್ಕಂಥದ್ದು. ಸೊ ಇಲ್ಲಿ ಕುಜನು ಸಹ ಇಲ್ಲಿ ಮಿತ್ರಗ್ರಹ ರವಿ ಜೊತೆ ಇರೋದ್ರಿಂದ ಆ ಒಂದಷ್ಟು ಭೂಮಿ ಯೋಗ, ಒಳ್ಳೆ ಭೂಮಿ ಯೋಗ, ವಾಹನ ಯೋಗ, ಧನಯೋಗ ಎಲ್ಲನೂ ಉಂಟಾಗ್ತಕ್ಕಂಥದ್ದು ಜಾತಕದಲ್ಲಿ ಕಾಣಿಸ್ತಾ ಇದೆ. ಆದರೆ ಇಲ್ಲಿ ಏನಾಗ್ತದೆ ಅಂದ್ರೆ ಕೆಲವೊಂದಿಷ್ಟು ಕುಜ ಸಪ್ತಮಾಧಿಪತಿ ಕುಜ ರವಿ ಜೊತೆ ಇರೋದ್ರಿಂದ ಮತ್ತು ಸಪ್ತಮದಲ್ಲಿ ಚಂದ್ರ ನೀಚ ಆಗಿರೋದ್ರಿಂದ ದಾಂಪತ್ಯ ವಿಚಾರದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಲೋಪದೋಷ, ಮನಸ್ತಾಪಗಳು ಬರೋದುಂಟು ಆಗಾಗ ದಾಂಪತ್ಯ ಜೀವನ. ಅದು ಆ ಚಂದ್ರದ ದಶೆ, ಚಂದ್ರ ಭುಕ್ತಿಗಳಲ್ಲಿ ಅಥವಾ ಕುಜ ದಶೆ, ಕುಜ ಭುಕ್ತಿಗಳಲ್ಲಿ ಆಗಾಗ ಉಂಟಾಗ್ತದೆ. ಆದರೆ ಅಷ್ಟೊಂದು ವಿಪರೀತವಾಗಿರೋದಿಲ್ಲ. ಯಾಕೆಂದ್ರೆ ಗುರುವಿನ ಪಂಚಮ ದೃಷ್ಟಿ ಸಪ್ತಮಾಧಿಪತಿ ಕುಜನ ಮೇಲೆ, ರವಿ ಮೇಲೆ, ಬುಧನ ಮೇಲೆ ಈ ಮನೆ ಪಂಚಮಕ್ಕೆ ಇರೋದ್ರಿಂದ, ಗುರುವಿನ ಪಂಚಮ ದೃಷ್ಟಿ ಇರೋದ್ರಿಂದ ಆ ಎಲ್ಲ ಲೋಪದೋಷಗಳನ್ನ ಗುರು ನಿವಾರಣೆ ಮಾಡಿಕೊಡ್ತಾನೆ. ನಂತರ ಜಾತಕದಲ್ಲಿ ಕುಜಗ್ರಹ ಇಲ್ಲಿ ಸಪ್ತಮಾಧಿಪತಿ ಮತ್ತೆ ರವಿ ಮತ್ತೆ ಬುಧನ ಅಂದ್ರೆ ಪಂಚಮ ಭಾವನ ಹನ್ನೊಂದನೇ ಮನೆ ಇರ್ತಕ್ಕಂಥ ಮಾಂದಿ ನೋಡ್ತಾ ಇರೋದ್ರಿಂದ ಸಾಮಾನ್ಯವಾಗಿ ಇವ್ರು ಮಾಡ್ತಕ್ಕಂಥ ಒಂದಷ್ಟು ಸಮಾಜ ಕೆಲಸಗಳಿಗೆ, ಒಂದಷ್ಟು ಆಸ್ತಿ ಪಾಸ್ತಿ ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲಿ, ಯಾಕಂದ್ರೆ ಧನಸ್ಥಾನಾಧಿಪತಿ ಬುಧನ ಮಾಂದಿ ನೋಡ್ತಾ ಇರೋದ್ರಿಂದ, ಮತ್ತೆ ಈ ಕುಜ ರವಿ ಬುಧ ಈ ಭಾವನ ಪಂಚಮ ಭಾವನ ಶನಿ ಮೂರನೇ ಮನೆಯಲ್ಲಿ ಕುತ್ಕೊಂಡು ತನ್ನ ಮೂರನೇ ದೃಷ್ಟಿಯಿಂದ ಇವನ್ನೆಲ್ಲರನ್ನೂ ನೋಡ್ತಾ ಇರೋದ್ರಿಂದ ಸಾಮಾನ್ಯವಾಗಿ ಏನಾಗ್ತದೆ, ಹಿತಶತ್ರುಗಳು ಹಿತಶತ್ರುಗಳ ತರ ಕಾಟ ಕೊಡ್ತಕ್ಕಂಥದ್ದು. ಇವ್ರು ಮಾಡ್ತಕ್ಕಂಥ ಆಸ್ತಿ ಪಾಸ್ತಿ ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲಿ ಯಾರಾದ್ರೂ ಹಸ್ತಕ್ಷೇಪ ಮಾಡ್ತಕ್ಕಂಥದ್ದು, ಯಾರಾದ್ರೂ ಅವ್ರಿಗೆ ತೊಂದರೆ ಕೊಡ್ತಕ್ಕಂಥದ್ದು, ಅಥವಾ ಏನಂತೀವಿ ಆ ಒಂದಷ್ಟು ವಿಚಾರಗಳಲ್ಲಿ ಇವ್ರು ಮಾ ಇವ್ರ ಸಪೋರ್ಟಿಗೆ ಬರೋದೇ ಸಪೋರ್ಟಿಗೆ ಬರೋದೇ ಇವ್ರು ಮಾಡ್ತಕ್ಕಂಥ ಕೆಲಸಗಳಿಗೆ ಅಡ್ಡಿ ಆತಂಕ ಒಯ್ತಕ್ಕಂಥದ್ದು. ಆಮೇಲೆ ಇವ್ರು ಏನೋ ಒಂದು ಪ್ಲಾನ್ ಅನ್ಕೊಂತಾರೆ, ಆ ಪ್ಲಾನಿಗೆ ತಕ್ಕಂಗೆ ಅವ್ರು ಇನ್ನೊಂದು ಪ್ಲಾನ್ ಮಾಡಿ ಇವರ ಒಂದು ಸಾಧನೆಗೆ ಅಡ್ಡ ಮಾಡ್ತಕ್ಕಂಥದ್ದು, ಈ ತರ ಲೋಪದೋಷಗಳು ಉಂಟಾಗ್ತದೆ. ಸೊ ಜಾತಕದಲ್ಲಿ ಈ ರೀತಿ ಒಂದು ಲೋಪದೋಷಗಳು ಇರ್ತದೆ ಇಲ್ಲಿ ಕಾಣಿಸ್ತಾ ಇದೆ. ಯಾಕೆಂದ್ರೆ ಲಗ್ನಾಧಿಪತಿ ಶುಕ್ರನಿಗೆ ಇಲ್ಲಿ ಚಂದ್ರ ಶತ್ರುಗ್ರಹ ಮತ್ತೆ ಕುಜ ರವಿ ಇವರಿಬ್ಬರು ಶತ್ರುಗ್ರಹಗಳು ಇರೋದ್ರಿಂದ ಪಾಪಕರ್ತರಿ ಯೋಗದಲ್ಲಿ ಸಿಕ್ಕಾಕೊಂಡಿದ್ದಾನೆ ಶುಕ್ರ ಇಲ್ಲಿ. ಆದ್ರೆ ಸ್ವಂತ ಮನೆ ಮೂಲ ತ್ರಿಕೋಣದಲ್ಲಿ ಇರೋದ್ರಿಂದ ಹೆಚ್ಚು ಬಲ ಇದ್ದೇ ಇರುತ್ತೆ. ಎಲ್ಲಾ ರೀತಿಯ ಶತ್ರುತ್ವವನ್ನು ಗೆದ್ಕೊಳ್ಳೋದಕ್ಕೆ ಇಲ್ಲಿ ಶುಕ್ರ ಮತ್ತೆ ರಾಹು ಅನುಕೂಲ ಮಾಡ್ಕೊಡ್ತಾರೆ. ಯಾಕಂದ್ರೆ ರಾಹು ಆರನೇ ಮನೆಯಲ್ಲಿರ್ತಕ್ಕಂಥದ್ದು ಸಾಮಾನ್ಯವಾಗಿ ಶತ್ರು ಸಂಹಾರ ಮಾಡೋದಕ್ಕೆ ಹೆಚ್ಚು ಬಲ ಕೊಡುತ್ತೆ. ನಂತರ ನೋಡಿ, ನವಾಂಶದಲ್ಲಿ ನೋಡಿದಾಗ ನಾವು ಲಗ್ನ ಬಂದು ಕಟಕ ಲಗ್ನ ಬರುತ್ತೆ. ಲಗ್ನದಲ್ಲೇ ಕೇತು ಇದ್ದಾನೆ, ಸಪ್ತಮದಲ್ಲಿ ಆ ರಾಹು ಇರ್ತಕ್ಕಂಥದ್ದು, ಸಪ್ತಮದಲ್ಲಿ ರಾಹು, ಸಪ್ತಮಾಧಿಪತಿ ಶನಿ ಸಪ್ತಮದಲ್ಲೇ.
ಮತ್ತೆ ಬುಧ ಇಲ್ಲಿ ಮೂರನೇ ಮನೆ ಅಧಿಪತಿಯಾಗಿ ಸಪ್ತಮದಲ್ಲಿರ್ತಕ್ಕಂಥದ್ದು. ಸೊ ಸಪ್ತಮಾಧಿಪತಿ ಸಪ್ತಮದಲ್ಲಿರೋದ್ರಿಂದ ಒಂದಷ್ಟು ವಿಚಾರವಾಗಿ ದಾಂಪತ್ಯ ಮತ್ತೆ ವ್ಯವಹಾರ, ವಹಿವಾಟು, ಹಣಕಾಸು ವಿಚಾರದಲ್ಲೆಲ್ಲ ಅನುಕೂಲತೆಗಳಾಗ್ತದೆ. ನಂತರ ಈ ಜಾತಕದಲ್ಲಿ ಕಟಕ ಲಗ್ನಾಧಿಪತಿ ಆಗಿರ್ತಕ್ಕಂಥ ಚಂದ್ರ ಜಾತಕದಲ್ಲಿ ಆರನೇ ಭಾವದಲ್ಲಿ ಶುಕ್ರನ ಜೊತೆ ಇರ್ತಕ್ಕಂಥದ್ದು. ಸೊ ಹಾಗಾಗಿ ನವಾಂಶದಲ್ಲಿ ಯಾವುದಾದ್ರೂ ಗ್ರಹ ವರ್ಗೋತ್ತಮ ಆಗಿದೆ ಅಂದ್ರೆ ನೋಡಿ, ಕುಜ ಜಾತಕದಲ್ಲಿ ಕುಜ ಇವರಿಗೆ ಕನ್ಯಾ ರಾಶಿಯಲ್ಲಿ ಇರ್ತಕ್ಕಂಥದ್ದು. ಕುಜನು ಕನ್ಯಾ ರಾಶಿಯಲ್ಲಿರೋದ್ರಿಂದ ಕುಜ ಬಲ ಹೆಚ್ಚಾಗಿ ಇವರ ಜಾತಕದಲ್ಲಿ ಎದ್ದು ಕಾಣಿಸ್ತಾ ಇದೆ. ಈ ಜಾತಕದ ವ್ಯಕ್ತಿಗೆ ಕುಜನ ಒಂದು ಶಕ್ತಿ ಮತ್ತೆ ಮಾಂದಿ ಸಹ ವರ್ಗೋತ್ತಮ ಆಗಿದೆ. ಕುಜ ಮತ್ತೆ ಮಾಂದಿ ನವಾಂಶದಲ್ಲೂ ಮತ್ತೆ ಭಾವಕುಂಡಲಿ ಎರಡೂ ಕಡೆ ಒಂದೇ ರಾಶಿಯಲ್ಲಿರೋದ್ರಿಂದ ಕುಜ ಮತ್ತೆ ಮಾಂದಿ ಎರಡು ಗ್ರಹಗಳು ವರ್ಗೋತ್ತಮ ಆಗಿರ್ತಕ್ಕಂಥದ್ದು ಇವರಿಗೆ ಸ್ವಲ್ಪ ಪ್ಲಸ್ ಪಾಯಿಂಟ್ ಆಗ್ತದೆ. ಭೂಮಿ ಯೋಗ, ಒಂದಷ್ಟು ವಾಹನ ಯೋಗ, ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸಗಳಲ್ಲಿ ಒಂದಷ್ಟು ಲಾಭ ಆಗ್ತಕ್ಕಂಥದ್ದು, ರಾಜಕೀಯವಾಗಿ ಲಾಭ ಆಗ್ತಕ್ಕಂಥದ್ದು ಸಹ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಸೊ ನಾಲ್ಕನೇ ಮನೆ ಅಧಿಪತಿ ರವಿ ಪಂಚಮಕ್ಕೆ ಹೋಗಿರ್ತಕ್ಕಂಥದ್ದು, ಪಂಚಮಾಧಿಪತಿ ಬುಧ ನಾಲ್ಕನೇ ಭಾವದಲ್ಲಿ ಕನ್ಯಾ ರಾಶಿಯಲ್ಲಿ ಇರೋದ್ರಿಂದ ಸ್ವಂತ ಮನೆ, ವಿಪರೀತವಾದ ಭೂಮಿ ಯೋಗ, ವಾಹನ ಯೋಗ, ಧನಯೋಗ ಎಲ್ಲ ಖಂಡಿತವಾಗ್ಲೂ ಭಗವಂತ ಹೆಚ್ಚಾಗಿ ಕೊಡ್ತಾನೆ. ಆದರೆ ಅದನ್ನು ಅನುಭವಿಸುವಂತ ವಿಚಾರಕ್ಕೆ ಬರೋದಾದ್ರೆ ಪಾಪಕರ್ತರಿ ಯೋಗ ಇರೋದ್ರಿಂದ ಶುಕ್ರ ಲಗ್ನಾಧಿಪತಿಯಾಗಿ ರವಿ ಮತ್ತೆ ಕುಜನ ಪಕ್ಕದಲ್ಲಿ, ನಂತರ ರವಿ ಮತ್ತೆ ಕುಜ ಪಕ್ಕದಲ್ಲಿರೋದ್ರಿಂದ ಮತ್ತೆ ಚಂದ್ರ ಪಕ್ಕದಲ್ಲಿರೋದ್ರಿಂದ ವಿಶೇಷವಾಗಿ ಆ ಒಂದು ಪಾಪಕರ್ತರಿ ಯೋಗಕ್ಕೆ ಸಿಕ್ಕಾಕೊಡೋದ್ರಿಂದ ಕೆಲವೊಂದಷ್ಟು ವಿಚಾರಗಳಲ್ಲಿ ಇವರಿಗೆ ಆ ಯೋಗ ಅನುಭವಿಸೋದಕ್ಕೆ ಅಥವಾ ಆ ಒಂದು ವಿಚಾರದಲ್ಲಿ ಸಾಧನೆ ಮಾಡೋದಕ್ಕೆ ಅಡ್ಡಿ ಆತಂಕಗಳು, ಹಿತಶತ್ರುಗಳು ಕಾಟ ಕಾಡುತ್ತೆ. ಇವರು ನೋಡಿ ಇನ್ನೊಂದೇನಂದ್ರೆ ನಮ್ಗೆ ಇಲ್ಲಿ ಜಾತಕದಲ್ಲಿ ಅಷ್ಟಮಾಧಿಪತಿ ಗುರು ಲಗ್ನದಲ್ಲಿದ್ರೆ ಬಹಳ ವಿಶೇಷವಾಗಿ ಉತ್ತಮ ಫಲಗಳನ್ನೇ ಕೊಡ್ತಾನೆ, ಒಂದಷ್ಟು ಆಯುಷ್ಯ ಆರೋಗ್ಯಕ್ಕೆಲ್ಲ ಒಳ್ಳೇದು ಮಾಡ್ತಾನೆ. ಆದ್ರೆ ಅಷ್ಟಮಾಧಿಪತಿಯಾಗಿ ಲಗ್ನಕ್ಕೆ ಬಂದಿರೋದ್ರಿಂದ ಲಗ್ನ ಒಂದು ವೃಷಭ ಶತ್ರು ಮನೆ. ಸೊ ಹಾಗೇನಾಗ್ತದೆ, ಸಮಾಜದಲ್ಲಿ ಒಂದಷ್ಟು ನಾವು ನಾವು ತಗೊಳ್ತಕ್ಕಂಥ ನಿರ್ಧಾರಗಳು, ನಾವು ಜೀವನದಲ್ಲಿ ಏನೇ ಒಂದು ಬಿಸ್ನೆಸ್ ವಿಚಾರದಲ್ಲಿ ಇರ್ಬೋದು, ಒಂದು ಕೆಲಸದ ವಿಚಾರದಲ್ಲಿ, ದುಡ್ಡಿನ ಸಂಪಾದನೆ ವಿಚಾರದಲ್ಲಿ ಏನು ನಿರ್ಧಾರಗಳು ತಗೋತೀವೋ ಅಷ್ಟಮಾಧಿಪತಿ ಆಗಿರೋದ್ರಿಂದ ಗುರು ಒಂದಷ್ಟು ಕೆಟ್ಟ ನಿರ್ಧಾರಗಳಿಂದ ನಾವು ಮಾಡ್ತಕ್ಕಂಥ ಕೆಲವೊಂದಷ್ಟು ಲೋಪದೋಷಗಳಿಂದ ಒಂದಷ್ಟು ಧನ ವ್ಯಯ, ದುಡ್ಡಿನ ವ್ಯಯ ಆಗ್ತಕ್ಕಂಥದ್ದು, ದುಡ್ಡು ಕಳ್ಕೊಳ್ತಕ್ಕಂಥದ್ದು ಎಲ್ಲ ಸಹ ಉಂಟಾಗ್ತದೆ. ಯಾಕೆಂದ್ರೆ ಹನ್ನೆರಡನೇ ಮನೆ ಅಧಿಪತಿ ಕುಜ ಧನಸ್ಥಾನಾಧಿಪತಿ ಬುಧನ ಜೊತೆ ಇರೋದ್ರಿಂದ ಖಂಡಿತವಾಗ್ಲೂ ಏನಾಗ್ತದೆ, ಇಲ್ಲಿ ಸ್ವಲ್ಪ ದುಡ್ಡಿನ ಖರ್ಚು ಹೆಚ್ಚಾಗ್ತದೆ ಜೀವನದಲ್ಲಿ. ನಂತರ ಇವರಿಗೆ ಜಾತಕದಲ್ಲಿ ಚಂದ್ರ ಏಳನೇ ಭಾವದಲ್ಲಿ ನೀಚ ಆಗಿರೋದ್ರಿಂದ ಪ್ರೆಸೆಂಟ್ ಚಂದ್ರ ಮಹಾದಶೆ ನಡೀತಾ ಇದೆ. ಚಂದ್ರ ಮಹಾದಶೆ ಇಲ್ಲಿ ಸಾಮಾನ್ಯವಾಗಿ ಎರಡ್ ಸಾವಿರದ ಮೂವತ್ತ್ ಮೂರವರೆಗೂ ಇರುತ್ತೆ. ಆ ಚಂದ್ರ ಮಹಾದಶೆಯಲ್ಲಿ ಕುಜನ ಭುಕ್ತಿ ನಡೀತಾ ಇರೋದ್ರಿಂದ ಕುಜ ಜಾತಕದಲ್ಲಿ ಲಗ್ನಕ್ಕೆ ಪಂಚಮದಲ್ಲಿ, ಚಂದ್ರನಿಗೆ ಹನ್ನೊಂದರಲ್ಲಿರೋದ್ರಿಂದ ಒಂದ್ ಸ್ವಲ್ಪ ಅನುಕೂಲತೆಗಳಾಗ್ತದೆ. ಆದರೆ ಈ ಒಂದು ವೃಶ್ಚಿಕ ರಾಶಿಯವರಿಗೆ ಅರ್ಧಾಷ್ಟಮ ಶನಿ ದಶ ಗೋಚಾರದಲ್ಲಿ ನಾಲ್ಕನೇ ಮನೆ ಮೀನ ಕುಂಭರಾಶಿಯಲ್ಲಿ ಶನಿ ಇರೋದ್ರಿಂದ ಅರ್ಧಾಷ್ಟಮ ಶನಿ ನಡೀತಾ ಇದೆ. ಸೊ ಇನ್ನು ಇವರಿಗೆ ಹತ್ತತ್ರ ಎರಡೂವರೆ ವರ್ಷಗಳ ಕಾಲ ಸ್ವಲ್ಪ ಸಮಯ ಒಂದಷ್ಟು ಸ್ಟ್ರಗಲ್ ಇರುತ್ತೆ. ನಂತರ ಶನಿ ಮೇಷರಾಶಿಗೆ ಬಂದಮೇಲೆ ಆರನೇ ಭಾವ ಆಗ್ತದೆ. ಸೊ ಫಲ ಸ್ವಲ್ಪ ಕಡಿಮೆ ಇರೋದ್ರಿಂದ ಗುರುಬಲ ಅಂತೂ ಖಂಡಿತ ಇದೆ. ಏಕೆಂದರೆ ವೃಶ್ಚಿಕ ರಾಶಿವರೆಗೆ ಗುರುಬಲ ಇದೆ. ಆ ಲಗ್ನದಲ್ಲೇ ಗುರು ವೃಷಭ ಲಗ್ನದಲ್ಲೇ ಇರೋದ್ರಿಂದ ಗೋಚಾರದಲ್ಲಿ ಒಂದಷ್ಟು ವರ್ಷಗಳ ಕಾಲ, ಅಂದರೆ ಎರಡು ಇಲ್ಲಿಂದ ಈ ವರ್ಷದಿಂದ ಸರಿಸುಮಾರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಮೇ ತಿಂಗಳವರೆಗೂ ಒಂದು ಸ್ವಲ್ಪ ಇವರಿಗೆ ಅನುಕೂಲತೆಗಳಾಗ್ತದೆ. ಖಂಡಿತ ಅನುಕೂಲತೆ ಆಗ್ತದೆ. ಧನದ ವಿಚಾರದಲ್ಲಿ, ದುಡ್ಡಿನ ಕಾಸಿನ ವಿಚಾರದಲ್ಲಿ ಒಂದು ಸ್ವಲ್ಪ ಡೆವಲಪ್ಮೆಂಟ್ಸ್ ಆಗುತ್ತೆ. ಪ್ರೆಸೆಂಟ್ ಕಂಡೀಷನ್ ಖಂಡಿತವಾಗ್ಲೂ ಚೆನ್ನಾಗಿಲ್ಲ. ಶನಿ ಬಲ ಇಲ್ಲದ ಕಾರಣ ಒಂದಷ್ಟು ಆ ಬಿಸ್ನೆಸ್ಸಲ್ಲಿ ವಿಶೇಷವಾಗಿ ತಾವು ಮಾಡ್ತಕ್ಕಂಥ, ಯಾಕಂದರೆ ಶನಿ ಕರ್ಮಕಾರಕ ಆಗಿರೋದ್ರಿಂದ ಈ ಜಾತಕದ ವ್ಯಕ್ತಿಗೆ ಕರ್ಮಕಾರಕ ಶನಿ ಗೋಚಾರದಲ್ಲಿ ಅರ್ಧಾಷ್ಟಮದಲ್ಲಿ ನಾಲ್ಕರಲ್ಲಿರೋದ್ರಿಂದ ಒಂದಷ್ಟು ಉದ್ಯೋಗದಲ್ಲಿ ಬಿಸ್ನೆಸ್ಸಲ್ಲಿ ಒಂದಷ್ಟು ಲೋಪದೋಷಗಳು ಉಂಟಾಗ್ತದೆ. ಹಾಗಾಗಿ ಇವರು ಬಹಳ ವಿಶೇಷವಾಗಿ ಎಚ್ಚರಿಕೆಯಿಂದ ಇಡಬೇಕಾಗಿರ್ತಕ್ಕಂಥದ್ದು, ದುಡ್ಡಿನ ವ್ಯವಹಾರದಲ್ಲಿ ಹುಷಾರಾಗಿರ್ಬೇಕಾಗ್ತದೆ. ಇಲ್ಲಿ ಜಾತಕದಲ್ಲಿ ಆ ಅನಫ ಯೋಗ ಇದೆ, ಖಂಡಿತವಾಗ್ಲೂ ದುಡ್ಡಿನ ಶೇಖರಣೆ ಆಗ್ತದೆ. ಮತ್ತೆ ಏನೇ ದುಡ್ಡು ಆ ದುಡ್ಡಿನ ಒಂದು ಪ್ರಾಬ್ಲಮ್ಸ್ ಬಂದ್ರೂ, ಏನೇ ಒಂದು ಸಮಸ್ಯೆ ಆದ್ರೂ ಯಾವುದೇ ರೀತಿ ಕುಂದುಕೊರತೆ ಇರೋದಿಲ್ಲ. ಖಂಡಿತವಾಗ್ಲೂ ಮತ್ತೆ ಇವರಿಗೆ ಶುಕ್ರ ಲಗ್ನಾಧಿಪತಿಯಾಗಿ ಶುಕ್ರ ಆರನೇ ಮನೆಯಲ್ಲಿ ಇರ್ತಕ್ಕಂಥದ್ದು ಚಂದ್ರನಿಗೆ ಹಿಂದ್ಗಡೆ ಇರೋದ್ರಿಂದ ಅನಫ ಯೋಗ ಆಗ್ತದೆ. ಖಂಡಿತವಾಗ್ಲೂ ದುಡ್ಡಿನ ಸಹಾಯ ಯಾರ ಕೈಯಾದ್ರೂ ಸಿಕ್ಕೇ ಸಿಗುತ್ತೆ. ಮತ್ತೆ ಇವರು ಜೀವನದಲ್ಲಿ ಒಂದಷ್ಟು ದುಡ್ಡಿನ ಹೆಚ್ಚು ಸಂಪಾದನೆ ಮಾಡೋದಕ್ಕಿಲ್ಲ, ದುಡ್ಡು ಶೇಖರಣೆ ಮಾಡೋದಕ್ಕಿಲ್ಲ, ವ್ಯವಹಾರದಲ್ಲಿ ಸಾಧನೆ ಮಾಡೋಕ್ಕೆ ಖಂಡಿತ ಅನುಕೂಲ ಆಗೇ ಆಗ್ತದೆ. ಜಾತಕದಲ್ಲಿ ಶನಿ ಬಲ ಚೆನ್ನಾಗಿದೆ. ಇಲ್ಲಿ ಒಂಬತ್ತಕ್ಕೆ ಹತ್ತಕ್ಕೆ ಅಧಿಪತಿಯಾಗಿ ಶನಿ ಮೂರರಲ್ಲಿರ್ತಕ್ಕಂಥದ್ದು ಆಶ್ಲೇಷ ನಕ್ಷತ್ರದಲ್ಲಿ. ಆಶ್ಲೇಷ ನಕ್ಷತ್ರ ಬಂದು ಬುಧನ ನಕ್ಷತ್ರ. ಆದರೆ ಬುಧ ಹಸ್ತ ಆಗಿರೋ ಕಾರಣ ಒಂದಷ್ಟು ವಿಚಾರಗಳಲ್ಲಿ ದುಡ್ಡಿನ ಧನದ ವಿಚಾರದಲ್ಲಿ, ಸಂತಾನದ ವಿಚಾರದಲ್ಲಿ ಸಣ್ಣ ಪುಟ್ಟ ಲೋಪದೋಷ ಬರುತ್ತೆ. ಇವರಿಗೆ ಸಂತಾನ ಒಂದು ಅಬಾರ್ಷನ್ ಆಗ್ಬೋದು ಅಥವಾ ಡಿಲೇ ಆಗ್ಬೋದು. ಮತ್ತು ಧನದ ವಿಚಾರ, ದುಡ್ಡಿನ ವಿಚಾರದಲ್ಲಿ ಒಂದಷ್ಟು ಪ್ರಮಾಣ ಆಗಾಗ ದುಡ್ಡು ಕಳ್ಕೊಳ್ತಕ್ಕಂಥದ್ದು, ದುಡ್ಡು ಲಾಸ್ ಆಗ್ತಕ್ಕಂಥದ್ದು ಅಥವಾ ದುಡ್ಡು ಸಿಕ್ಕಾಪಟ್ಟೆ ಖರ್ಚಾಗ್ತಕ್ಕಂಥದ್ದು ಆಗ್ತದೆ. ಆದರೆ ಖಂಡಿತವಾಗ್ಲೂ ಶನಿ ಬಲ ಇರೋದ್ರಿಂದ ಜಾತಕದಲ್ಲಿ ಶುಕ್ರ ಬಲ, ರಾಹು ಬಲ ಖಂಡಿತವಾಗ್ಲೂ ಜಾತಕದಲ್ಲಿ ಚೆನ್ನಾಗಿರೋದ್ರಿಂದ ಅದು ಮತ್ತೆ ಮತ್ತೆ ಅಭಿವೃದ್ಧಿ ಆಗ್ತದೆ. ವಿಶೇಷವಾಗಿ ಚಂದ್ರದಶೆಯಲ್ಲಿ ರಾಹು ಭಕ್ತಿಯಲ್ಲಿ ಉತ್ತಮ ಫಲ ಕೊಡುತ್ತೆ. ಚಂದ್ರದಶೆಯಲ್ಲಿ ರಾಹು ಭುಕ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟರಿಂದ ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿವರೆಗೂ ಚಂದ್ರದಶೆಯಲ್ಲಿ ರಾಹು ಭುಕ್ತಿ ಇರುತ್ತೆ. ಒಂದಷ್ಟು ಲಗ್ನಾಧಿಪತಿ ಇರೋದ್ರಿಂದ ರಾಹು ತುಲಾರಾಶಿಯಲ್ಲಿ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ. ನಂತರ ಚಂದ್ರದಶೆಯಲ್ಲಿ ಗುರುಭುಕ್ತಿ ಗಜಕೇಸರಿ ಯೋಗದಲ್ಲಿ ಇರೋದ್ರಿಂದ ಅದು ಸಹ ಉತ್ತಮ ಫಲ ಕೊಟ್ಟೇ ಕೊಡುತ್ತೆ. ನಂತರ ಚಂದ್ರದಶೆಯಲ್ಲಿ ಶನಿ ಭುಕ್ತಿ, ಚಂದ್ರನಿಗೆ ಶನಿ ಭುಕ್ತಿ ಫಿಫ್ಟಿ ಫಿಫ್ಟಿ ಅರ್ಧ ಫಲ ಇರುತ್ತೆ, ಅರ್ಧ ಫಲ ಕಡಿಮೆ ಇರುತ್ತೆ. ಯಾಕಂದರೆ ಅಷ್ಟಮದಲ್ಲಿರೋದ್ರಿಂದ ಚಂದ್ರನಿಗೆ ಒಂದು ಸ್ವಲ್ಪ ಫಲ ಕಡಿಮೆ ಕಡಿಮೆ ಇರುತ್ತೆ. ಆದರೆ ಲಗ್ನಕ್ಕೆ ಮೂರಲ್ಲಿರೋದ್ರಿಂದ ದುಡ್ಡು ಕಾಸು ವ್ಯವಹಾರದಲ್ಲಿ ಖಂಡಿತವಾಗ್ಲೂ ಲಾಭ ಆಗ್ತದೆ. ಆದರೆ ಆರೋಗ್ಯದ ವಿಚಾರದಲ್ಲಿ ಒಂದು ಸ್ವಲ್ಪ ಲೋಪದೋಷ ಉಂಟಾಗ್ತದೆ. ನಂತರ ಚಂದ್ರದಶೆಯಲ್ಲಿ ಬುಧನ ಭುಕ್ತಿ ಖಂಡಿತ ಅನುಕೂಲ ಆಗ್ತದೆ. ಯಾಕಂದರೆ ಚಂದ್ರನಿಗೆ ಬುಧ ಹನ್ನೊಂದನೇ ಭಾವದಲ್ಲಿದ್ದಾನೆ, ಲಗ್ನಕ್ಕೆ ಪಂಚಮದಲ್ಲಿದ್ದಾನೆ. ಖಂಡಿತವಾಗ್ಲೂ ಪಂಚಮದಲ್ಲಿರ್ತಕ್ಕಂಥ ಬುಧನ ಮೇಲೆ ಗುರುವಿನ ಪಂಚಮ ದೃಷ್ಟಿ ಇರೋದ್ರಿಂದ ಖಂಡಿತವಾಗ್ಲೂ ಚಂದ್ರದಶೆಯಲ್ಲಿ ಬುಧನ ಭುಕ್ತಿ ಒಳ್ಳೇದಾಗ್ತದೆ. ಕೇತು ಭುಕ್ತಿ ಸ್ವಲ್ಪ ಕಾಟ ಕೊಡುತ್ತೆ. ಕೇತು ಹನ್ನೆರಡರ ಭಾವದಲ್ಲಿ ಇರ್ತಕ್ಕಂಥದ್ದು, ಶನಿಯ ಹತ್ತನೇ ದೃಷ್ಟಿ ಇರೋದ್ರಿಂದ ಕೇತು ಮೇಲೆ ಖಂಡಿತವಾಗ್ಲೂ ಸ್ವಲ್ಪ ಅಲ್ಲಿ ಒಂದು ಸಿಕ್ಕಾಪಟ್ಟೆ ಖರ್ಚು, ವೃಥಾ ಸಂಚಾರ, ವ್ಯರ್ಥ ಹೋರಾಟ ಉಂಟಾಗ್ತದೆ. ಅಲ್ಲಿ ಕೇತು ದಶೆ, ಕೇತು ಭುಕ್ತಿಯಲ್ಲಿ, ಚಂದ್ರದಶೆಯಲ್ಲಿ ಕೇತು ಭುಕ್ತಿಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ನಂತರ ಚಂದ್ರದಶೆಯಲ್ಲಿ ಶುಕ್ರ ಭುಕ್ತಿ ಹೆಚ್ಚು ಲಾಭ ಕೊಡುತ್ತೆ. ಚಂದ್ರದಶೆಗೆ ಶುಕ್ರ ಹನ್ನೆರಡನೇ ಭಾವದಲ್ಲಿದ್ರು ಸ್ವಂತ ಮನೆಯ ತ್ರಿಕೋಣ ಮೂಲ ತ್ರಿಕೋಣ ಸ್ಥಾನ ಆಗಿರೋದ್ರಿಂದ ಖಂಡಿತವಾಗ್ಲೂ ಒಂದಷ್ಟು ಉತ್ತಮ ಫಲಗಳನ್ನ ಇವರು ತಗೋಬೋದು. ಚಂದ್ರದಶೆಯಲ್ಲಿ ರವಿ ಭುಕ್ತಿ ಅತ್ಯಂತ ಹೆಚ್ಚು ಲಾಭಕಾರಿಯಾಗ್ತದೆ. ಈ ಚಂದ್ರದಶೆಯಲ್ಲಿ ರವಿ ಭುಕ್ತಿಯಲ್ಲಿ ರಾಜಕೀಯ ಲಾಭನ ಪಡ್ಕೋಬೋದು ಇವರು. ವಿಶೇಷವಾಗಿ ರಾಜಕೀಯ ಲಾಭನ ಯಾವಾಗ ಅಂದ್ರೆ ಆಲ್ಮೋಸ್ಟ್ ಎರಡ್ ಸಾವಿರದ ಮೂವತ್ತೆರಡರಿಂದ ಮೂವತ್ತ್ಮೂರು, ಎರಡ್ ಸಾವಿರದ ಮೂವತ್ತೆರಡರಿಂದ ಮೂವತ್ತ್ಮೂರಲ್ಲಿ ಚಂದ್ರದಶೆ ಬರುತ್ತೆ. ಚಂದ್ರದಶೆಯಲ್ಲಿ ರವಿ ಭುಕ್ತಿ ಬರ್ತದೆ. ಆ ಟೈಮಲ್ಲಿ ರಾಜಕೀಯ ಲಾಭ, ಸಾಮಾಜಿಕವಾಗಿ ಒಂದಷ್ಟು ರಾಜಕೀಯ ವ್ಯಕ್ತಿಗಳಿಂದ, ಗಣ್ಯ ವ್ಯಕ್ತಿಗಳಿಂದ ಸಹಾಯ ಹಸ್ತನ ಪಡ್ಕೋಬೋದು ಇವರು, ಹೆಚ್ಚು ಲಾಭ ಆಗ್ತದೆ. ನಂತರ ಚಂದ್ರದಶೆ ಮುಗಿದ ಮೇಲೆ ಇವ್ರಿಗೆ ಸ್ಟಾರ್ಟ್ ಆಗ್ತಕ್ಕಂಥದ್ದು ಕುಜನ ದಶೆ. ಕುಜ ನಲವತ್ತ ಎರಡ್ ಸಾವಿರದ ಮೂವತ್ತ್ಮೂರಿಂದ ಎರಡ್ ಸಾವಿರದ ನಲವತ್ತವರೆಗೂ ಇರ್ತಾನೆ. ನಂತರ ಕುಜ ದಶೆ ಮುಗಿದ್ಮೇಲೆ ರಾಹು ಮಹಾದಶೆ ಎರಡ್ ಸಾವಿರದ ನಲವತ್ತರಿಂದ ಎರಡ್ ಸಾವಿರದ ಐವತ್ತೆಂಟವರೆಗೂ ಇರುತ್ತೆ. ಈ ಕುಜ ದಶೆನೂ ಚೆನ್ನಾಗಿದೆ, ಈ ರಾಹು ದಶೆನೂ ಚೆನ್ನಾಗಿದೆ, ತೊಂದರೆ ಇಲ್ಲ. ಯಾಕಂದ್ರೆ ಕುಜ ಪಂಚಮದಲ್ಲಿ ಪೂರ್ವ ಪುಣ್ಯ ಸ್ಥಾನದಲ್ಲಿದ್ದಾನೆ, ಪಂಚಮಾಧಿಪತಿ ನಾಲ್ಕರಲ್ಲಿದ್ದಾನೆ, ಅದು ಅದೃಷ್ಟ ಕೊಡುತ್ತೆ. ನಂತರ ರಾಹು ರಾಹು ಲಗ್ನಕ್ಕೆ ಆರನೇ ಮನೆಯಲ್ಲಿ, ಆರನೇ ಮನೆ ಲಗ್ನಾಧಿಪತಿ ಜೊತೆ ಇರೋದ್ರಿಂದ ಖಂಡಿತವಾಗ್ಲೂ ಧನಯೋಗ, ಶ್ರೀಮಂತಿಕೆ, ಆಸ್ತಿ ಪಾಸ್ತಿ ಮಾಡೋದಕ್ಕೆ ಎಲ್ಲದಕ್ಕೂ ರಾಜಕೀಯವಾಗಿ ಬಹಳ ಯಶಸ್ವಿ ಆಗ್ತಕ್ಕಂಥ ಸಂದರ್ಭ ಅದು. ಈ ಕುಜ ದಶೆ ಮತ್ತು ರಾಹು ದಶೆಯಲ್ಲಿ ವಿಶೇಷವಾದ ರಾಜಕೀಯ ಲಾಭನ ಇವ್ರು ಪಡ್ಕೋತಾರೆ. ಅದು ಎರಡ್ ಸಾವಿರದ ಮೂವತ್ತೆರಡಕ್ಕೆ ಸ್ಟಾರ್ಟ್ ಆಗುತ್ತೆ. ಚಂದ್ರ ದಶೆಯಲ್ಲಿ ರವಿ ಭುಕ್ತಿಯಲ್ಲೇ ಇವ್ರಿಗೆಲ್ಲ ರೀತಿಯ ಒಂದು ಸೌಲಭ್ಯಗಳು ಇಲ್ಲಿಂದಲೇ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ರವಿ ಭುಕ್ತಿಯಲ್ಲಿ ಸ್ಟಾರ್ಟ್ ಆಗ್ತಕ್ಕಂಥ ಒಂದು ರಾಜಯೋಗ ಖಂಡಿತವಾಗ್ಲೂ ಕುಜ ದಶೆಯಲ್ಲಿ ರಾಹು ಭುಕ್ತಿಯಲ್ಲಿ ಖಂಡಿತವಾಗ್ಲೂ ಫಲ ಕೊಟ್ಟೇ ಕೊಡುತ್ತೆ. ಇವರು ಮಾಡ್ಕೋಬೇಕಾಗಿರ್ತಕ್ಕಂಥ ವಿಶೇಷ ಫಲಗಳು ಸಾಮಾನ್ಯವಾಗಿ ವೃಷಭ ಲಗ್ನಕ್ಕೆ ಕುಜ ಯೋಗಕಾರಕ ಅಲ್ಲ, ಆದರೆ ಪಂಚಮದಲ್ಲಿರೋದ್ರಿಂದ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಹೆಚ್ಚಾಗಿ ಮಾಡ್ಬೇಕಾಗ್ತದೆ. ಮತ್ತೆ ವಿಷ್ಣು ಸಹಸ್ರನಾಮ, ವಿಷ್ಣು ಪೂಜೆಗಳು ಮಾಡೋದ್ರಿಂದ ಬುಧನಿಗೆ ಬಲ ಬರುತ್ತೆ. ಪ್ರತಿನಿತ್ಯ ಸೂರ್ಯ ನಮಸ್ಕಾರ ಮಾಡೋದ್ರಿಂದ, ಮಾರ್ನಿಂಗು ಸೂರ್ಯನಿಗೆ ಅರ್ಘ್ಯ ಕೊಡೋದು, ಸೂರ್ಯ ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ಸೂರ್ಯಲ್ಲಿ ಪವರ್ ಇನ್ನೂ ಹೆಚ್ಚು ಬಲ ಬರುತ್ತೆ. ಧನದ ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ, ಭೂಮಿ ವಿಚಾರದಲ್ಲಿ, ರಾಜಕೀಯ ವಿಚಾರದಲ್ಲಿ ಸೂರ್ಯ ಅತ್ಯಂತ ಹೆಚ್ಚು ಬಲಕಾರಿ ಆಗ್ತಾನೆ, ಹೆಚ್ಚು ಫಲ ಬರುತ್ತೆ. ಆ ಒಂದು ಸೂರ್ಯನ ವಿಚಾರದಲ್ಲಿ ರಾಜಕೀಯದಲ್ಲಿ ಲಾಭ ಬೇಕು ಅಂದ್ರೆ ಸೂರ್ಯನಿಗೆ ಪ್ರತಿನಿತ್ಯ ಬೆಳಗ್ಗೆ ಅರ್ಘ್ಯ ಕೊಡೋದು, ಸೂರ್ಯ ನಮಸ್ಕಾರ ಮಾಡೋದು ಮಾಡ್ಕೊಳ್ಳೋದ್ರಿಂದ ಉತ್ತಮ ಫಲ ಎಲ್ಲ ನಿರೀಕ್ಷಣೆ ಮಾಡಬಹುದು. ಸೊ ಜಾತಕದಲ್ಲಿ ಚಂದ್ರ ನೀಚ ಆಗಿರೋದ್ರಿಂದ ಸೋಮಶಾಂತಿ ಅಂತ ಹೇಳ್ತೀವಿ. ಚಂದ್ರಗ್ರಹಕ್ಕೆ ಶಾಂತಿ ಮಾಡೋದನ್ನೇ ಸೋಮಶಾಂತಿ. ಚಂದ್ರಗ್ರಹ ಶಾಂತಿ ಮಾಡಿಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಈ ದೋಷ ಭಂಗ ಆಗಿ ಒಂದಷ್ಟು ದುಡ್ಡಿನ ವಿಚಾರದಲ್ಲಿ, ಧನದ ವಿಚಾರದಲ್ಲಿ ಫೈನಾನ್ಷಿಯಲಿ ಸ್ಟೆಬಿಲಿಟಿ ಬರುತ್ತೆ. ಒಳ್ಳೆ ಉತ್ತಮ ಆದಂಥ ರಾಜಯೋಗ ಧನಲಾಭ ಆಗ್ತದೆ.
ಸೊ ಹಾಗಾಗಿ ಆ ಜಾತಕದಲ್ಲಿ ಈ ರೀತಿ ಒಂದು ಸಣ್ಣ ಪುಟ್ಟ ಲೋಪದೋಷ ಬಿಟ್ಟರೆ ಮಿಕ್ಕಿರ್ತಕ್ಕಂಥ ರಾಜಯೋಗ ಖಂಡಿತ ಜಾತಕದಲ್ಲಿದೆ. ಇವರು ಆ ಒಂದು ಕಡೆ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು, ವಿಷ್ಣು ಪೂಜೆಗಳು, ಮತ್ತೆ ಯಾವುದಾದ್ರೂ ಒಂದು ಒಳ್ಳೆ ಸೋಮವಾರ ಶುಕ್ಲ ಪಕ್ಷದಲ್ಲಿ ಅಥವಾ ಹುಣ್ಣಿಮೆಯಲ್ಲಿ ಚಂದ್ರನಿಗೆ ಸೋಮಶಾಂತಿ ಅಥವಾ ಚಂದ್ರಶಾಂತಿ ಮಾಡಿಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಉತ್ತಮವಾದಂಥ ಯಶಸ್ಸು, ಸಾಧನೆ, ಕೀರ್ತಿ ಇವರು ಜ ಜೀವನದಲ್ಲಿ ಅನುಭವಿಸಬಹುದು. ಅಷ್ಟಮಾಧಿಪತಿ ಗುರು ಲಗ್ನದಲ್ಲಿರ್ತಕ್ಕಂಥದ್ದು ಸಾಮಾನ್ಯವಾಗಿ ಕೆಟ್ಟ ನಿರ್ಧಾರಗಳು ತಗೊಳ್ಳೋದಕ್ಕೆ, ಬೇಗನೆ ಕೋಪಕೊಳ್ಳೋದಕ್ಕೆ, ಒಂದಷ್ಟು ಯಾವಾಗಲೂ ಆತಂಕ, ಅಡ್ಡಿ ಆತಂಕ ಉಂಟು ಮಾಡೋದಕ್ಕೆ, ಆ ಒಂದಷ್ಟು ಸಂಬಂಧಿಕರ ನಡುವೆ, ಫ್ರೆಂಡ್ಸ್ ನಡುವೆ ಮನಸ್ತಾಪಗಳು ಉಂಟಾಗೋದಕ್ಕೆ ಕಾರಣ ಆಗ್ತದೆ. ಅದ್ರ ಬಿಟ್ಟು ಆಯುಷ್ಯ ಆರೋಗ್ಯ ಚೆನ್ನಾಗಿರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಒಂದು ಆ ಒಂದು ಗುರುವಿನ ಅಷ್ಟಮಾಧಿಪತಿ ಲಗ್ನದಲ್ಲಿ ಇರೋದ್ರಿಂದ ನಿರ್ಧಾರ ಮಾಡಬೇಕಾದ್ರೆ, ಡಿಸಿಷನ್ಸ್ ಮೇಕಿಂಗ್ ಮಾಡಬೇಕಾದ್ರೆ ಸಮಾಧಾನ ಚಿತ್ತದಿಂದ ಕೂತು ಮನೆ ದೇವರ ಆರಾಧನೆ ಮಾಡಿಕೊಂಡು ಅನಂತರ ಇವರು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕೋದ್ರಿಂದ ಖಂಡಿತವಾಗ್ಲೂ ಒಳ್ಳೇದಾಗ್ತದೆ. ಗುರುವಿನ ಆರಾಧನೆ, ಯಾವ್ದಾದ್ರು ಒಂದು ಗುರುವಿನ ಆರಾಧನೆ ಮಾಡೋದು ಸಹ ಈ ಅಷ್ಟಮಭಾವ ದೋಷ ಕಡಿಮೆ ಆಗ್ತದೆ. ಜಾತಕದಲ್ಲಿ ಶನಿ ಮೂರನೇ ಮನೆ ಇರತಕ್ಕಂಥ ವಿಕ್ರಮ ಸ್ಥಾನ ಇರ್ತಕ್ಕಂಥದ್ದು ಒಳ್ಳೇದೇನೆ, ತೊಂದರೆ ಇಲ್ಲ. ಮತ್ತೆ ಬುಧ ಹಸ್ತನಾಗಿದ್ದಾನೆ, ಆದರೆ ತನ್ನ ಸ್ವಂತ ಮನೇಲಿ ಉಚ್ಚ ಇರೋದ್ರಿಂದ ನಾಲ್ಕನೇ ಮನೆ ಕೇಂದ್ರ ಸ್ಥಾನ ಬಲ ಇದೆ. ಹಾಗಾಗಿ ಜಾತಕದಲ್ಲಿ ಶನಿ ಮತ್ತೆ ಬುಧ ಬಲ ಚೆನ್ನಾಗಿದೆ. ಅಂತರ ಶುಕ್ರ ಮತ್ತೆ ರಾಹುವಿನ ಬಲನು ಖಂಡಿತವಾಗ್ಲೂ ಜಾತಕದಲ್ಲಿ ತುಂಬಾ ಚೆನ್ನಾಗಿದೆ. ಹೀಗಾಗಿ ಜಾತಕದ ವ್ಯಕ್ತಿ ಸೋಮಶಾಂತಿ ಚಂದ್ರನಿಗೆ ಮಾಡಿಕೊಂಡು ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡೋದ್ರಿಂದ, ವಿಷ್ಣು ಪೂಜೆಗಳು, ವಿಷ್ಣು ಸಹಸ್ರನಾಮ ಕೇಳೋದ್ರಿಂದ ಖಂಡಿತವಾಗ್ಲೂ ಮುಂದಿನ ಜೀವನ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೋದು, ಒಳ್ಳೆ ಯೋಗ ಬಂದೇ ಬರುತ್ತೆ. ವಿಶೇಷವಾಗಿ ಕೇತು ಮೇಲೆ ಶನಿಯ ಹತ್ತನೇ ದೃಷ್ಟಿ, ಕುಜನ ಎಂಟನೇ ದೃಷ್ಟಿ. ಆದರೆ ಕುಜ ತನ್ನ ಸ್ವಂತ ಮನೆ ನೋಡೋದ್ರಿಂದ ಅನುಕೂಲನೇ, ಆದರೆ ಎಂಟನೇ ದೃಷ್ಟಿ ಸ್ವಲ್ಪ ದೋಷಕಾರಿಯಾಗಿರೋದ್ರಿಂದ ಪಾದದ ವಿಚಾರದಲ್ಲಿ, ಕಾಲುಗಳ ವಿಚಾರದಲ್ಲಿ ವಾತ, ಜಾಯಿಂಟ್ಸ್ ಪೇನ್, ಮೂಳೆಗಳ ಒಂದು ಜಾಯಿಂಟ್ಸ್ ಪೇನ್ ಬರ್ತಕ್ಕಂಥದ್ದು, ವಾತ ಬರ್ತಕ್ಕಂಥದ್ದು, ವಾತದ ಊತ ಬರ್ತಕ್ಕಂಥದ್ದು, ಮತ್ತು ಸಿಕ್ಕಾಪಟ್ಟೆ ದುಂದು ವೆಚ್ಚ ಆಗ್ತಕ್ಕಂಥದ್ದು ಆಗತಕ್ಕಂಥ ಚಾನ್ಸಸ್ ಇರುತ್ತೆ. ಆಮೇಲೆ ಯಾರ ಜೊತೆ ಹೊಡೆದಾಟ ಬಡದಾಟ ಗಲಾಟೆಗಳಾಗ್ತಕ್ಕಂಥದ್ದು, ಯಾರನ್ನಾದ್ರೂ ಹೊಡೆಯತಕ್ಕಂಥದ್ದು, ಇಲ್ಲಾಂದ್ರೆ ಯಾರನ್ನಾದ್ರೂ ಬಿಟ್ಟು ನಾವು ಹೊಡೆಸ್ತಕ್ಕಂಥದ್ದು ಅದು ಸಹ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ನಾವು ಇರಬೇಕಾಗ್ತದೆ. ಪಾದಗಳ ವಿಚಾರದಲ್ಲಿ, ವಿಶೇಷವಾಗಿ ಕಾಲುಗಳ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾದ್ರೆ ಅದು ಕೇತು ಭುಕ್ತಿಗಳಲ್ಲಿ ಅಥವಾ ಕುಜ ಭುಕ್ತಿಗಳಲ್ಲಿ, ಕುಜ ದಶೆಗಳಲ್ಲಿ ಆಗ್ತಕ್ಕಂಥದ್ದು. ಅದೊಂದು ಲೋಪದೋಷಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಆ ಲೋಪದೋಷಗಳನ್ನ ನಾವು ಬಗೆಹರಿಸ್ಕೋಬಹುದು. ಇದಿಷ್ಟು ಒಂದು ಸಣ್ಣ ಜಾತಕ ವಿಮರ್ಶೆಗಳಿದೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.